Audio Jungle.
ನಗರದ ಸೆಂಟ್ ಪಾಲ್ಸ್ ವಿದ್ಯಾ ಸಂಸ್ಥೆಯಲ್ಲಿ ಜನವರಿ ಹನ್ನೆರಡರಂದು ಕೃಷಿ ಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಮಾರಂಭದಲ್ಲಿ ರೈತ ಬಾಂಧವರೇ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ರೈತರು ಉಪಯೋಗಿಸುವ ಸಾಮಗ್ರಿಗಳು ಮತ್ತು ಕೃಷಿಯಲ್ಲಿ ಬಳಕೆಯಾಗುತ್ತಿರುವ ನೂತನ ತಂತ್ರಜ್ಞಾನದ ಪ್ರದರ್ಶನ ಹಾಗೂ ಭಾರತದ ಪರಂಪರೆಯ ಪ್ರದರ್ಶನ ಜರುಗಲಿದ್ದು, ಇನ್ನೂ ಹಲವಾರು ಕೃಷಿಗೆ ಸಂಬಂಧಪಟ್ಟಂತಹ ವಸ್ತು ಪ್ರದರ್ಶನವಾಗಲಿದ್ದು, ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ.
ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಸೆಂಟ್ ಪಾಲ್ಸ್ ವಿದ್ಯಾ ಸಂಸ್ಥೆಯ ಕಾರ್ಯದರ್ಶಿಗಳಾದ ಸರ್ವೇಶ್ ವಸ್ತ್ರದ್ ಮತ್ತು ಪ್ರಾಚಾರ್ಯರು ವಿನಂತಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಗಂಗಾವತಿಯ ಆರಾಧ್ಯ ದೈವ ಆಗಿರ್ತಕ್ಕಂಥ ಚನ್ನಬಸವ ತಾತನವರ ಒಂದು ಜಾತ್ರಾ ಮಹೋತ್ಸವದ ಎಲ್ಲ ಎಲ್ಲರಿಗೂ ಶುಭಾಶಯಗಳು. ಅದೇ ರೀತಿಯಾಗಿ ನಾಳೆ ದಿನ ನಮ್ಮ ಶಾಲೆಯಲ್ಲಿ Saint Paul C B S C ಶಾಲೆ ಮತ್ತು ಸೆಂಟ್ ಪಾಲ್ ಡಿಫಾರ್ಮಸಿ ಕಾಲೇಜಿನ ವತಿಯಿಂದ ನಾವು ಕೃಷಿ ಮೇಳವನ್ನು ಆಚರಿಸ್ತಾ ಇದ್ದೇವೆ. ಈ ಒಂದು ಕೃಷಿ ಮೇಳದಲ್ಲಿ ನಾನಾ ವಿಧವಾದ ಹಳೆ ಕಾಲದ ಸಾಮಗ್ರಿಗಳಾಗಿರ್ಬೋದು ಅಥವಾ ದಿವ ದವಸ ಧಾನ್ಯಗಳ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸಿ ಜಾ ಅವರು ಸಹ ಅದೊಂದು ವಸ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ನೋಡಿರ್ಬೋದು, ಆಲ್ರೆಡಿ ಎಲ್ಲ ಮಕ್ಕಳು ಸಹ ಉತ್ಸಾಹದಿಂದ ಈ ಒಂದು ಎಲ್ಲ ಕೃಷಿ ಮೇಳದಲ್ಲಿ, ಅಂದ್ರೆ ಈಗಿನ ಟೆಕ್ನಾಲಜಿಯಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ ಮತ್ತು ಹಳೆ ಕಾಲದಲ್ಲಿ ಯಾವ ರೀತಿ ಕೃಷಿಯನ್ನು ಮಾಡ್ತಾ ಇದ್ದರು, ಈ ರೈತರ ಬಗ್ಗೆ ನಾವು ಗೌರವವನ್ನು ತೋರಿಸುತ್ತಾ ರೈತರು ಯಾವ ರೀತಿ ನಮ್ಮ ಬೆನ್ನೆಲುಬಾಗ ಆಗಿದ್ದಾರೆ, ಅಂದ್ರೆ ಜಗತ್ತಿನ ಬೆನ್ನೆಲುಬಾಗಿರ್ತಕ್ಕಂಥವ್ರೇ ರೈತರು. ಆ ರೈತರಿಗೆ ನಾವು ಒಂದು ಗೌರವ ಕೊಡ್ತಾ ಅವ್ರು ಮಾ ಮಾಡ್ತಕ್ಕಂಥ ಪರಿಶ್ರಮ, ಅದಕ್ಕೆ ನಾವು ಒಂದು ಗೌರವ ಸೂಚಿಸಲೇಬೇಕು. ಮತ್ತು ಮಕ್ಕಳಲ್ಲಿ ಸಹ ಒಂದು ರೈತರ ಬಗ್ಗೆ ಗೌರವ ಮೂಡಬೇಕು ಅನ್ನುವಂತ ಒಂದು ಅಭಿಪ್ರಾಯದಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ನೀವು ನೋಡ್ತಾ ಇರಬಹುದು, ಸಂಕ್ರಮಣ ಸಹ ನಾವು ಆಚರಿಸ್ತಾ ಇದ್ದೇವೆ ನಾಳೆ. ಅದಕ್ಕೆ ನೀವೆಲ್ಲರಿಗೂ ಭಾಗವಹಿಸ್ರಿ. ಮುಂಜಾನೆ ಕಾರ್ಯಕ್ರಮ ಇರುತ್ತೆ, ಸಂಜೆ ಕಾರ್ಯಕ್ರಮದಲ್ಲಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆಗೆ ಮಕ್ಕಳ ವೇಷಭೂಷಣಗಳು, ಅಂದ್ರೆ ನಾನಾ ತರದ ವೇಷಭೂಷಣಗಳು, ಅದು ನಮ್ಮ ಕನ್ಸರ್ನ್ ಟು the farmers, ಅಂದ್ರೆ ಹಣ್ಣುಗಳ ಉಡುಪು ಆಗಿರ್ಬೋದು, ಮತ್ತು ಹೂವಿನ ಉಡುಪು ಮತ್ತು ಕಾಯಿ ಪಲ್ಯಗಳ ಉಡುಪುಗಳಿಂದ ಮಕ್ಕಳು ಮನೋರಂಜಿಸ್ತಾ ಇದ್ದಾರೆ. ಆದ್ದರಿಂದ ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಿಗೂ ನಮ್ಮ ಸಂಸ್ಥೆ ಪರವಾಗಿ ನಿಮಗೆ ಸ್ವಾಗತ ಬಯಸ್ತಾ ಇದ್ದೇನೆ ಮತ್ತು ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಗಂಗಾವತಿಯ ಸಮಸ್ತ ಜನತೆಗೆ ಸೈಂಟ್ ಪಾಲ್ಸ್ ಸಮೂಹ ವಿದ್ಯಾ ವಿದ್ಯಾಸಂಸ್ಥೆಗಳಿಂದ ಕೃಷಿ ಹಬ್ಬಕ್ಕೆ ಸ್ವಾಗತ ಕೋರುತ್ತಿದ್ದೇವೆ. ಈ ಕೃಷಿ ಹಬ್ಬದಲ್ಲಿ ನಾವು ನಮ್ಮ ಭಾರತದ ಪಾರಂಪರ್ಯ ಆಗಿರ್ಬೋದು ಹಾಗೂ ಕೃಷಿ ಆ, ವಿಭಾಗದಲ್ಲಿ ಆ, ಇನ್ನೂ ಒಬ್ಬ ಏನು ಹೊಸ ತಂತ್ರಜ್ಞಾನ ಬಳಕೆ ಆಗ್ತಿದೆ ಅದ್ರ ಬಗ್ಗೆ ಮಾಹಿತಿಗಳನ್ನಾಗಿರ್ಬೋದು ಹಾಗೂ ನಮ್ಮ ಮಕ್ಕಳಿಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಈ ಭಾರತದ ಏನು ಆಯುರ್ವೇದ ಆಯಿತು, ಮೆಡಿಸಿನಲ್ ಪ್ಲಾಂಟ್ಸ್ ಅಂತಾರ ಅದ್ರ ಬಗ್ಗೆ ಏನಾಯಿತು, ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಆಯಿತು, ಮಾಹಿತಿ ಆಯಿತು. ನಮ್ಮ ಏನು ಭಾರತದ ಒಂದು ಎನ್ರಿಚ್ಡ್ ಇಂಡಿಯನ್ ಕಲ್ಚರ್ ಅಂತ ಏನು ಹೇಳ್ತಾರೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಆಯಿತು ಕೊಡುವುದರ ಮೂಲಕವಾಗಿ ಆರ್ಗ್ಯಾನಿಕ್ ಫಾರ್ಮಿಂಗ್ ನ ಮತ್ತೆ ನಾವು ವಾ- ವಾಪಸ್ ತಂದು ಕೆಮಿಕಲ್ ಬಳಕೆನ ಕಮ್ಮಿ ಮಾಡುವುದು ಒಂದು ಒಂದು ಏನು ಇನ್ಫಾರ್ಮೇಶನ್ ಕೊಡುವುದರಲ್ಲಿ ನಾವು ನಾವೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಗಂಗಾವತಿಯ ಸಮಸ್ತ ರೈತ ಬಾಂಧವರು ಹಾಗೂ ಸಮಸ್ತ ಜನತೆ ನಮ್ಮ ಸೆಂಟ್ ಪಾಲ್ಸ್ ಮಹಿಳಾ ವಿದ್ಯಾಸಂಸ್ಥೆ ಹಾಗೂ ಸೆಂಟ್ ಪಾಲ್ಸ್ ಇಂಗ್ಲಿಷ್ ಸ್ಕೂಲ್ ಹಾಗೂ Saint Paul's D pharmacy college ಹಮ್ಮಿಕೊಂಡಿರುವ ಇದೊಂದು ಕೃಷಿ ಹಬ್ಬಕ್ಕೆ ತಾವೆಲ್ಲರೂ ಬಂದು ಮಕ್ಕಳನ್ನು ಆಶೀರ್ವದಿಸಿ ಪ್ರೋತ್ಸಾಹಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು.
ನಾವು Saint Paul's C B S E school ಮತ್ತೆ ಸೆಂಟ್ ಪಾಲ್ಸ್ ಡಿ ಫಾರ್ಮಸಿ ಕಾಲೇಜಿಂದ ಕೃಷಿ ಹಬ್ಬ ಎಂಬುದನ್ನು ಏನು ಆಚರಿಸ್ತಿದ್ದೀವಿ ನಾಳೆ, ಅದರಲ್ಲಿ ನಾನಾ ತರಹದ ಟೆಕ್ನಾಲಜಿಗಳನ್ನು ನಾವು ಹೇಗೆ ಫಾರ್ಮಿಂಗ್ ಅಲ್ಲಿ ಉಪಯೋಗಿಸ್ಕೋಬಹುದು ಅನ್ನೋದ್ರ ಬಗ್ಗೆ ನಾವು ಅರಿವನ್ನು ನೀಡ್ತಾ ಇದ್ದೇವೆ. ಉದಾಹರಣೆಗೆ ಡ್ರೋನ್ ಫರ್ಟಿಲೈಸೇಷನ್ ಆಗಿರ್ಬೋದು, ಮತ್ತೆ ನಾನಾ ತರಹದ ಆ, ತಂತ್ರಜ್ಞಾನಗಳನ್ನು ನಾವು ಹೇಗೆ ರೈತರಿಗೆ ಸ- ಸೌಲಭ್ಯ ಮಾಡಿ ಕೊಡಬಹುದು, ಅದರಿಂದ ನಮಗೆ ಅವರಿಗೆ ಹೆಂಗೆ ಲಾಭ ಆಗುತ್ತೆ ಅನ್ನೋದು ಸಹ ನಾವು ಹೇಳ್ಕೊಡ ಹೇಳ್ತಾ ಇದ್ದೇವೆ. ಆದ್ರಿಂದ ಎಲ್ಲಾ ಸಮಸ್ತ ನಾಗರಿಕರು ಇಲ್ಲಿ ಬಂದು ಅದನ್ನು ನೋಡಿ ಮಕ್ಕಳಿಗೂ ಮತ್ತೆ ರೈತರಿಗೂ ಆ, ಪ್ರೋತ್ಸಾಹಿಸಬೇಕೆಂದು ವಿನಂತಿ. Thank you.
ಇಲ್ಲಿನ ಎಲ್ಲ ರೈತ ಬಾಂಧವರು ಮತ್ತು ಎಲ್ಲ ನಾಗರಿಕರಿಗೆ ನಮಸ್ಕಾರಗಳು. ನಾವು ಸೆಂಟ್ ಪಾಲ್ ಸಮೂಹ ಸಂಸ್ಥೆ ವತಿಯಿಂದ Saint Paul C B S E school ಮತ್ತು Saint Paul D pharmacy college ವತಿಯಿಂದ ಇಪ್ಪತ್ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೃಷಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ ನಮ್ಮ ಕ್ಯಾಂಪಸ್ನಲ್ಲಿ. ಈ ಕೃಷಿ ಹಬ್ಬದಲ್ಲಿ ನಾವು ನಮ್ಮ ಅನಾದಿ ಕಾಲದಿಂದ ಕೃಷಿ ಪರಂಪರೆಯಲ್ಲಿ ಯಾವ್ಯಾವ ರೀತಿ ಟೆಕ್ನಾಲಜಿನ ಯೂಸ್ ಮಾಡಿದೀವಿ, ಈಗ ಹೊಸ ಟೆಕ್ನಾಲಜಿನ ಯಾವ ತರ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಅದರ ವಸ್ತು ಪ್ರದರ್ಶನ ಮತ್ತು ಕೃಷಿ ಉತ್ಪನ್ನಗಳ ಪ್ರದರ್ಶನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳು C B S E school ಓದ್ತಾ ಇದ್ರು, ಫಾರ್ಮಸಿ ಓದ್ತಾ ಇದ್ರು ಕೂಡ ಕೃಷಿ ಚಟುವಟಿಕೆಯಲ್ಲಿ ತುಂಬಾ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಅವರ ಉತ್ಸಾಹವನ್ನ ಇಮ್ಮಡಿಗೊಳಿಸಲು ನಾಗರಿಕರು ಮತ್ತು ಎಲ್ಲ ರೈತ ಬಾಂಧವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮನ್ನ ಯಶಸ್ವಿಗೊಳಿಸಬೇಕಂತ ಕೇಳಿಕೊಳ್ಳುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಅತಿ ಮುಖ್ಯ ಏನಂದ್ರೆ ಯಾವುದೇ ಅತಿಥಿ, ಹೊಸ ಅತಿಥಿ ಇಲ್ಲ, ಎಲ್ಲ ರೈತ ಬಾಂಧವರು ನಮ್ಮ ಮುಖ್ಯ ಅತಿಥಿಗಳಿಂದ ನಾವು ಪರಿಗಣಿಸಿ ಎಲ್ಲ ರೈತ ಬಾಂಧವರಿಗೆ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ತೇವೆ.